Hi hello friends, welcome back to my channel Lakshmi Puneeth lifestyle. Friends, ಇವತ್ತು ನಾನು ಯುಗಾದಿಗೆ ಸ್ಪೆಷಲ್ಲಾಗಿ ಒಂದು ಹೊಸ ಥರದ್ದು ಚಿಕನ್ ಗ್ರೇವಿನ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ಬನ್ನಿ ನೋಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ತಪ್ಪದೇ ಶೇರ್ ಮಾಡಿ. ಸೊ ನಿಮಗಂತೂ ತುಂಬಾ ಯೂಸ್ಫುಲ್ ಆಗೋಂಥದ್ದು ಮತ್ತು ಡಿಫ್ರೆಂಟಾಗಿ ಮಾಡುವಂಥ ಒಂದು ಚಿಕನ್ ಗ್ರೇವಿ ತುಂಬಾ ಟೇಸ್ಟಿಯಾಗಿರುತ್ತೆ. ತಿಂದವರೆಲ್ಲ ಮತ್ತೆ ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಹೇಳಬೇಕು. ಸೊ ಹಂಗಾಗಿ ಬನ್ನಿ, ಈ ತಡ ಮಾಡೋದಿಲ್ಲ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ನಾನು ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ಒಂದು ಕೆ ಜಿಗೆ ಒಂದು ಮೂರರಿಂದ ನಾಲ್ಕು ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಅದಕ್ಕೆ ಮೂರು ಹಸಿಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಈ ಒಂದು ಹಸಿ ವಾಸನೆ ಹೋಗಬೇಕು ಇಲ್ಲಿ. ಸೊ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಪುದೀನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ಕಡೆ ತಣ್ಣಗಾಕೆ ಬಿಟ್ಬಿಡೋಣ. ಇದು ತಣ್ಣಗಾಗಲಿ. ತಣ್ಣಗಾದ್ಮೇಲೆ ನಾವು ಇದನ್ನು ರುಬ್ಕೊಬೇಕಾಗತ್ತೆ. ಸೊ ಈಗ ನಾವು ನೆಕ್ಸ್ಟು ಮತ್ತೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕೋಣ. ಇದು ಗ್ರೇವಿಗೆ ರೆಡಿ ಮಾಡ್ಕೊತಾ ಇರೋಂಥದ್ದು ಎಣ್ಣೆ ಹಾಕೋಣ. ಸೊ ಎಣ್ಣೆ ಬಿಸಿ ಆಗಲಿ. ಈ ಗ್ರೇವಿ ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಚಪಾತಿ, ಪೂರಿ, ರೊಟ್ಟಿ ಮತ್ತು ದೋಸೆ, ಆಮೇಲೆ ಮುದ್ದೆ, ಅನ್ನಕ್ಕೂ ಕೂಡ ತುಂಬಾ ಚೆನ್ನಾಗಿರೋಂಥ ಒಂದು ಗ್ರೇವಿ. ಸೊ ವಿಡಿಯೋನ ಫುಲ್ಲು ನೋಡಿ, ಯಾರು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಅಷ್ಟು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಈ ಒಂದು ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಎಣ್ಣೆ ಕಾದಾಗಿದೆ, ಇದಕ್ಕೆ ನಾವು ಚಕ್ಕೆ ಲವಂಗದ ಪುಡಿನ ಹಾಕ್ಕೊತಾ ಇದ್ದೀನಿ. ನಾವು ಚಕ್ಕೆ ಲವಂಗದ ಪುಡಿ ನಾವು ಖಾರದೊಳಗೆ ಹಾಕೊಂಡ್ರೆ ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಈ ರೀತಿ ಫಸ್ಟಿಗೆ ಎಣ್ಣೆಗೆ ಹಾಕ್ಕೊಂಬಿಡಿ, ಆವಾಗ ನಮಗೆ ಗ್ರೇವಿ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಎಣ್ಣೆಗೆ ನಾವು ಚಕ್ಕೆ ಲವಂಗದ ಪುಡಿ ಹಾಕ್ಕೊಂಡಾದಮೇಲೆ ಇದಕ್ಕೆ ಈಗ ನಾವು ಹೆಚ್ಚಿಟ್ಕೊಂಡಿರೋಂಥ ಮೆಣಸಿನ್ಕಾಯಿನ ಹಾಕೋಣ. ಈ ಖಾರ ನೋಡಿಕೊಂಡು ನೀವು ಹಾಕ್ಕೊಳ್ಳಿ, ಏಕೆಂದರೆ ನಾವು ಈಗ ಡೈರೆಕ್ಟಾಗಿ ಎಣ್ಣೆ ಹಾಕಿದಾಗ ಖಾರ ಆಗಿಬಿಡುತ್ತೆ, ಮೆಣಸಿನ್ಕಾಯಿ ತುಂಬಾ ಖಾರ ಬಿಟ್ಕೊಳುತ್ತೆ. ಸೊ ನೋಡಿಕೊಂಡು ನೀವು ನಿಮಗೆ ಎಷ್ಟು ಖಾರ ಬೇಕು, ಯಾಕೆಂದರೆ ಖಾರದ ಪುಡಿನೂ ನಾವು ಹಾಕೋದ್ರಿಂದ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಇಲ್ಲ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಳ್ಳಿ. ಹಾಗೆಯೇ ಇಲ್ಲಿ ಈರುಳ್ಳಿನ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಎರಡರಿಂದ ಮೂರು ಹಾಕ್ಕೊಂಡಿದ್ದೀನಿ, ನೀವು ಒಂದು ಹಾಕ್ಕೊಂಡ್ರೆ ಸಾಕು ಈರುಳ್ಳಿ. ಸೊ ಇದಕ್ಕೆ ನಾವು ಪೇಸ್ಟ್ ಮಾಡ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ನಾವು ಫ್ರೀ ಟೈಮಲ್ಲಿ ನಾವು ಫ್ರೆಂಡ್ಸ್ ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ನಮಗೇನು ಈಸಿ ಅನಿಸುತ್ತೆ ಚಕ್ಕೆ ಲವಂಗದ ಪುಡಿ ಅವನ್ನೆಲ್ಲ ಮಾಡಿಟ್ಕೊಂಬಿಟ್ರೆ ಈ ರೀತಿ ಅಡುಗೆ ಮಾಡುವಾಗ ತುಂಬಾ ಈಸಿನೂ ಆಗುತ್ತೆ, ಬೇಗನೂ ಮಾಡ್ಕೊಬೋದು. ಸೊ ಈ ಚ ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗೋಕ್ಕೆ ಬಿಡೋಣ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನೀವು ಶುಂಠಿ ಬೆಳ್ಳುಳ್ಳಿನ ನೋಡಿಕೊಂಡು ಹಾಕ್ಕೊಳ್ಳಿ, ಏಕೆಂದರೆ ನಾರ್ಮಲ್ ನಾವೇನು ಗ್ರೇವಿ ಹಾಕ್ತೀವಲ್ಲ ಚಿಕನ್ ಸಾರಿಗಾಗಲಿ ಗ್ರೇವಿಗಾಗಲಿ ಅಷ್ಟು ಹಾಕಿದ್ರೇ ಸಾಕು. ಎರಡು ಈಗ ಒಂದು ಕೆ ಜಿಗೆ ಎರಡು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಎಲ್ಲ ಒಂದೂವರೆ ಇಂಚಷ್ಟು ಶುಂಠಿ ಹಾಕಿದರೆ ಸಾಕು. ಸೊ ಇದು ಚೆನ್ನಾಗಿ ಈಗ ಫ್ರೈ ಆಗಿದೆ. ಇದಕ್ಕೂ ಮುಂಚೆನೇ ಚಿಕನ್ನ ವಾಶ್ ಮಾಡಿ ಇಟ್ಕೊಂಬಿಡಿ, ಅದು ನೀರಿನ ಅಂಶ ಎಲ್ಲ ಹೋಗಿರುತ್ತೆ. ಸೊ ಆವಾಗ ಗ್ರೇವಿ ತುಂಬಾ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಚಿಕನ್ ಜಾಸ್ತಿ ನೀರು ಬಿಟ್ಕೊಳಲ್ಲ, ಹಾಗಾಗಿ ನಾವು ಫಸ್ಟೇ ಚಿಕನ್ನ ವಾಶ್ ಮಾಡಿ ಆ ನೀರನ್ನೆಲ್ಲ ಸೋಸಿ ಇಟ್ಕೊಬೇಕು. ಈಗ ಚೆನ್ನಾಗಿ ಚಿಕನ್ನ ವಾಶ್ ಮಾಡಿ ಇಟ್ಟಿರೋದನ್ನ ನಾವಿಲ್ಲಿ ಹಾಕ್ತಾಯಿದ್ದೀವಿ. ಸೊ ಚಿಕನ್ನ ಚೆನ್ನಾಗಿ ಎಲ್ಲನೂ ಚಿಕನ್ ಹಾಕೊಂಡಾದಮೇಲೆ ಈ ರೀತಿ ಫುಲ್ಲು ಏನು ನಾವು ಮಾಡ್ಕೊಂಡಿರ್ತೀವಲ್ಲ ಮಸಾಲೆ, ಅದನ್ನಕ್ಕೆ ಚೆನ್ನಾಗಿ ಹೊಂದಿಸ್ಕೊಬೇಕಾಗತ್ತೆ. ಯಾಕೆಂದರೆ ಅದು ಚಿಕನ್ನು ಹಿಡ್ಕೊಬೇಕಲ್ಲ, ಹಂಗಾಗಿ. ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಂಗಾಗಿ ನಾವು ಅವಾಗವಾಗ ಕೈ ಆಡಿಸ್ಬೇಕು. ಟೇಸ್ಟಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಈಗಲೇ ಹಾಕ್ಕೊಂಬಿಡಿ. ಯಾಕೆಂತಂದರೆ ಒಂದೊಂದು ಎರಡೆರಡು ಸರಿ ಹಾಕ್ಕೊಂಡಾಗ ಟೇಸ್ಟ್ ಇದು ಗೊತ್ತಾಗಲ್ಲ, ಅದಕ್ಕೋಸ್ಕರ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಕೊಂಡಿರೋಂಥದ್ದು. ಸೊ ಇದನ್ನು ಚೆನ್ನಾಗಿ ಈಗ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪನ್ನ ಇಟ್ಕೊ ಉಪ್ಪೆಲ್ಲ ಹಾಕಿದಾಗ ಚಿಕನ್ನು ಸ್ವಲ್ಪ ಏನು ಅದು ನೀರಿನ ಅಂಶ ಏನಿರುತ್ತೆ ಅದೆಲ್ಲ ಸ್ವಲ್ಪ ಡ್ರೈ ಕೂಡ ಆಗುತ್ತೆ, ಚಿಕನ್ ಕೂಡ ಉಪ್ಪಿನ ಅಂಶನ ಇಟ್ಕೊಳುತ್ತೆ. ಸೊ ಈ ಕಾರಣಕ್ಕೋಸ್ಕರ ನಾವು ಈಗಲೇ ಉಪ್ಪು ಹಾಕ್ಕೊಬೇಕು. ಆಗಲೇ ನಾನು ಈರುಳ್ಳಿ ನಾನು ತೋರಿಸಿದ್ನಲ್ಲ, ಅದನ್ನು ರೋಸ್ಟ್ ಮಾಡ್ಕೊಂಡಿರೋಂಥದ್ದು, ಅದನ್ನು ರುಬ್ಕೊಂಡಿರೋಂಥ ಪೇಸ್ಟ್ನ ಇವಾಗ ನಾವು ಹಾಕೋಣ. ಈರುಳ್ಳಿನ ನಾವೇನು ಇಲ್ಲಿ ಏನು ಹಸಿ ವಾಸನೆ ಹೋಗ್ಬೇಕು ಅನ್ನೋದೇನಿಲ್ಲ, ಯಾಕೆಂದರೆ ಆಲ್ರೆಡಿ ನಾವು ಈರುಳ್ಳಿ ಪೇಸ್ಟ್ನ ಮಾಡ್ಕೊಂಡಿರ್ತೀವಿ. ಸೊ ಹಂಗಾಗಿ ಈಗ ಈರುಳ್ಳಿನ ಹಾಕ್ಕೊಳ್ಳೋಣ. ಹಾಗೆ ಚಿಕನ್ ಕೂಡ ಅಷ್ಟೇ, ಅದ್ರ ಒಂದು ನೀರಿನ ಅಂಶ ಎಲ್ಲ ಇದಾಗಿರುತ್ತಲ್ಲ, ಸೊ ಹಂಗಾಗಿ ನಾವು ಫಸ್ಟೇ ಚಿಕನ್ ಹಾಕ್ಕೊಂಡು ಆಮೇಲೆ ನಾವು ಈರುಳ್ಳಿ ಪೇಸ್ಟ್ನ ಹಾಕ್ಕೊಳ್ಳೋಣ. ಈಗ ಇದನ್ನು ಚೆನ್ನಾಗಿ ನಾವು ಕೂಡಿಸ್ಕೊಂಡಾದ್ಮೇಲೆ ಇದಕ್ಕೆ ಸ್ವಲ್ಪ ಅರಶಿನ ಪುಡಿನ ಹಾಕ್ಕೊಬೇಕಾಗತ್ತೆ. ಅರಶಿನ ಪುಡಿ ಎಲ್ಲ ಹಾಕೊಂಡಾದಮೇಲೆ ಇದನ್ನು ಚೆನ್ನಾಗಿ ನೀವು ತಿರುಗಿಸ್ಕೊಳ್ಳಿ. ಹಾಗೆಯೇ ಇದಕ್ಕೆ ಟೇಸ್ಟಿಗೆ ತಕ್ಕಷ್ಟು ಖಾರದ ಪುಡಿ ನೋಡಿಕೊಂಡು ನೀವು ಖಾರ ಎಷ್ಟು ಬೇಕಷ್ಟು ನೀವು ಹಾಕ್ಕೊಳ್ಳಿ. ಒಬ್ಬೊಬ್ಬರು ಖಾರದ ಪುಡಿ ಒಂದೊಂದಿರುತ್ತೆ, ಸ್ವಲ್ಪ ಖಾರ ಇರುತ್ತೆ, ಸ್ವಲ್ಪ ಖಾರ ಕಮ್ಮಿ ಇರುತ್ತೆ. ಕೆಲವರು ಖಾರ ಕಮ್ಮಿ ತಿಂತಾರೆ, ಕೆಲವರು ಜಾಸ್ತಿ ತಿಂತಾರೆ, ಅದಕ್ಕೋಸ್ಕರ. ಹಾಗೆ ಇದು ಕಾಯಿ ಮತ್ತು ಸ್ವಲ್ಪ ಕಡಲೆನ ಹಾಕಿ ಪೇಸ್ಟ್ ಮಾಡ್ಕೊಂಡಿರೋಂಥದ್ದು, ಇದನ್ನು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಯಾಕೆಂದರೆ ಗ್ರೇವಿ ತಿಕ್ನೆಸ್ಸಿಗೋಸ್ಕರ ನಾವಿದನ್ನ ಹಾಕ್ಕೊಳ್ತಾ ಇರೋದು. ಹಾಗೆ ನಿಮಗೆ ಬೇಕಂತಂದರೆ ಸ್ವಲ್ಪ ಗೋಡಂಬಿ ಕೂಡ ಇಲ್ಲಿ ಹಾಕ್ಕೊಂಡ್ರೆ ಗ್ರೇವಿ ಟೇಸ್ಟು ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಸೊ ಈಗ ಎಲ್ಲನೂ ಚೆನ್ನಾಗಿ ಹೊಂದಿಸ್ಕೊಳ್ಳಿ. ಇದು ಚೆನ್ನಾಗಿ ಒಂದಾದಮೇಲೆ ಸೊ ಅದನ್ನು ಸ್ವಲ್ಪ ಕುದಿಯೋಕ್ಕೆ ಬಿಟ್ಟಾದಮೇಲೆ ಅದಕ್ಕೆ ನಿಮ್ಗೆ ಬೇಕಂದರೆ ನೀವು ಚಿಕನ್ ಮಸಾಲಾನ ಹಾಕೊಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮತ್ತು ಟೇಸ್ಟಿಯಾಗಿ ಚಿಕನ್ ಗ್ರೇವಿನ ಮಾಡುವಂಥದ್ದು. ಈ ಚಿಕನ್ ಗ್ರೇವಿನ ನೀವು ಈ ಸರಿ ಯುಗಾದಿ ಹಬ್ಬದ ವರ್ಷದ ಅಡುಗೆಗೆ ಕಂಪಲ್ಸರಿಯಾಗಿ ಮಾಡಿ ನೋಡಿ. ಹಾಗೆ ಹೇಗೆ ಬಂತು ಅಂತ ನನಗೆ ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ. Thank you.